ಎಲ್ಲರಿಗೂ ನಮಸ್ಕಾರಗಳು. daneshwari Kitchen ಚಾನೆಲ್ನಿಂದ ಪನ್ನೀರ್ ಮಸಾಲ. ಪನ್ನೀರ್ ಮಸಾಲೆಗೆ 250 ಗ್ರಾಮ್ ಪನ್ನೀರು ನೋಡ್ರಿ, ಪನ್ನೀರು, ಖಾರ ಪುಡಿ, ಜೀರಿಗೆ ಪುಡಿ, ಸೋಂಪು ಕಾಳು, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕುಟ್ಟಿ ಇಟ್ಕೊಂಡಿದ್ದೀನಿ ರೀ. ಇದು ಕೊತ್ತಂಬರಿ ಕಾಳು ಪೌಡ್ರು, ಅರಿಶಿನ, ಒಂದು ಏಲಕ್ಕಿ, ಒಂದು ಲವಂಗ, ಒಂದು ಟೊಮೊಟೊ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, 3 ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ ರೀ. ಎಣ್ಣೆ, ಇದು ಉಪ್ಪು, ಖಾರ ಪುಡಿ, ಕೇಸರಿ ಮೆಂತಿ. ನೋಡ್ರಿ, ಇವಾಗ ಫಸ್ಟ್ ಪನ್ನೀರ್ ಫ್ರೈ ಮಾಡೋಕ್ಕೆ ಎಣ್ಣೆ ಹಾಕಂತೀನಿ. ನೋಡ್ರಿ, ಎಣ್ಣೆ ಕಾದಿದೆ, ನೀರುಳ್ಳಿ ಹಾಕ್ತೀನಿ. ಸ್ವಲ್ಪ ಇದು ಫ್ರೈ ಆಗ್ಬೇಕು. ನೀರುಳ್ಳಿ ಹಾಕ್ ನೋಡ್ರಿ, ಪನ್ನೀರ್ ಹಾಕ್ತೀನಿ. ನೋಡ್ರಿ, ಈ ಸೈಜ್ ಪೀಸಸ್ ಮಾಡ್ಕೊಂಡಿನಿ. ಚಪಾತಿ, ಪೂರಿ, ರೊಟ್ಟಿಗೆ ಬರುತ್ತೆ. ಪನ್ನೀರ್ ತುಂಬ ರೆಸಿಪಿ ತೋರಿಸ್ತೀನಿ. ಪನ್ನೀರ್ ರೈಸು, ಪನ್ನೀರ್ ಕುರ್ಮಾ, ಪನ್ನೀರ್ ತುಂಬ ಪನ್ನೀರಲ್ಲಿ ಗ್ರೇವಿ, ಮಸಾಲ, ಡಾಬಾ ಸ್ಟೈಲಿಂದೆಲ್ಲ ತೋರಿಸಿದ್ದೀನಿ ರೀ. ಇದು ರೆಡ್ ಪನ್ನೀರ್ ಮಸಾಲ. ಸ್ವಲ್ಪ ಇದ್ರ ಇದಾಗ್ಬೇಕ್ರಿ, ರೋಸ್ಟ್ ಆಗಬೇಕು. ನೋಡಿ, ಸ್ವಲ್ಪ ಇದು ಕಾಶ್ಮೀರ್ ಖಾರ ಪುಡಿ ಹಾಕ್ತಿದ್ದೀನಿ ರೀ, ಅರ್ಶಿನ ಪುಡಿ. ಇದು ಸ್ವಲ್ಪ ಆಫ್ ಮಾಡಿಬಿಟ್ಟು ಇದು ನೋಡ್ರಿ ಮಿಕ್ಸಿ ಮಾಡ್ಕೊಂತೀನಿ. ಒಂದು ಟೊಮೊಟೊ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ ಪೇಸ್ಟು. ಇದು ಸ್ವಲ್ಪ ದಪ್ಪ ಆಗಿದೆ, ಇದರಲ್ಲಿ ಹಾಕ್ಬಿಡ್ತೀನಿ, ಪೇಸ್ಟ್ ಆಗುತ್ತೆ. ಇದ್ರ ಫ್ರೈ ಮಾಡಿ ಇಟ್ಕೊಂಡಿನಿ. ಇವಾಗ ಈ ಬಾಣಲಿಯಲ್ಲಿ ಎಣ್ಣೆ ಹಾಕ್ತೀನಿ ರೀ. ನಿಮ್ಗೆ ನೋಡಿ ಎಣ್ಣೆ ಹಾಕಲ್ರಿ. ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಬೇಕ್ರಿ. ಕಡಲೆ ಹಿಟ್ಟು ಹೇಳಿಲ್ಲ, ಕಡಲೆ ಹಿಟ್ಟು ಹಾಕ್ಬೇಕು, ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಕಾಯ್ಬೇಕ್ರಿ ಎಣ್ಣೆ.
ನೋಡ್ರಿ, ಎಣ್ಣೆ ಕಾದಿದೆ, ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ಬೇಕು, ಸ್ಮೆಲ್ ಹೋಗ್ಬೇಕು. ಅಂದ್ರೆ ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ, ಬೇಗ ಫ್ರೈ ಆಗುತ್ತೆ. ಪುಡಿ ಉಪ್ಪು ಹಾಕ್ತಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ, ಫ್ರೈ ಬೇಗ ಆಗಲಿ ಅಂದು. ನೋಡ್ರಿ, ಈರುಳ್ಳಿ ಫ್ರೈ ಆಗ್ತಿದೆ, ಇನ್ನು ಸ್ವಲ್ಪ ಆಗ್ಬೇಕ್ರಿ. ಇನ್ನು ಸ್ವಲ್ಪ ಈರುಳ್ಳಿ ಫ್ರೈ ಆಗಬೇಕು. ಚೆನ್ನಾಗಿ ಸ್ಮೆಲ್ ಇದು ಹೋಗ್ಬೇಕು, ಹಸಿ ಸ್ಮೆಲ್ ಹೋದ್ರೇ ಚೆನ್ನಾಗಿರುತ್ತೆ. ಹಸಿದಿದ್ರೆ ಅಷ್ಟು ಇದಾಗಲ್ಲ, ಟೇಸ್ಟ್ ಬರಲ್ಲ. ಕೊತ್ತಂಬರಿ ಕಾಳು ಪೌಡ್ರ್ ನೋಡ್ರಿ 1 ಚಮಚ, ಸೋಂಪು ಕಾಳು, ಜೀರಿಗೆ ಪುಡಿ 1 ಚಮಚ, ಕೇಸರಿ ಮೇಥಿ. ಇದು ಮಿಕ್ಸಿ ಮಾಡ್ಕೊಂಡಿದ್ದೀನಲ್ರಿ, ಟೊಮೊಟೊ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದು ಹಾಕ್ತೀನಿ ರೀ. 1 ಚಮಚ ಅಷ್ಟು ಕಡಲೆ ಹಿಟ್ಟು ಹಾಕ್ತೀನಿ ರೀ. ರುಚಿಗೆ ತಕ್ಕಾಗ ಉಪ್ಪು. ಇದು ಸ್ವಲ್ಪ ಮಿಕ್ಸಿ ಜಾರ್ ತೊಳ್ಕೊಂಡು ಹಾಕ್ತೀನಿ ರೀ. ಒಂದು ಏಲಕ್ಕಿ ಲವಂಗ ಮೇಲೆ ಹಾಕ್ತೀನಿ ರೀ, ರೋಸ್ಟ್ ಆಗುತ್ತೆ ಮೇಲೆ ಹಾಕ್ತೀನಿ. ನೋಡ್ರಿ, ಜಾರ್ ತೊಳೆದು ನೀರು ಹಾಕ್ತೀನಿ. ಖಾರದ ಪುಡಿ ನೋಡ್ರಿ, ಖಾರ ಎಷ್ಟು ಬೇಕು ನೋಡಿ ಹಾಕ್ತೀನಿ. ಕಾಶ್ಮೀರ ಖಾರದ ಪುಡಿ ಇದು, ಖಾರ ಇರುತ್ತೆ, ನೋಡಿ ಹಾಕಬೇಕು.
ಅರ್ಶಿನ ಅರ್ಧಾಗೂ ಹಾಕಿದ್ದೀನಿ, ಸ್ವಲ್ಪ ಇದ್ರಲ್ಲೂ ಹಾಕಿದ್ದೀನಿ ರೀ. ಚೆನ್ನಾಗಿ ಕುದಿಬೇಕ್ರಿ. ಗಟ್ಟಿ ಆದ್ರೆ ಸ್ವಲ್ಪ ನೀರು ಹಾಕಂತೀನಿ ರೀ. ಚೆನ್ನಾಗಿ ಕುದಿಬೇಕ್ರಿ. ನಾನು ಟಿಫನ್ಗೆ ಮಾಡ್ತಾ ಇದ್ದೀನಿ ರೀ. ಒಂದು 7 ಗಂಟೆ ಅಷ್ಟೊತ್ತಿಗೆ ಟಿಫನ್ ರೆಡಿ ಆಗಿರ್ಬೇಕ್ರಿ ಬೆಳಗ್ಗೆ. ನಮ್ಮ ಮಗನ ಕಾಲೇಜಿಗೆ ಹೋಗ್ಬಿಡ್ತಾನೆ. ಇದು ಕುದಿಬೇಕು. ಇದು ಕುದಿಯಕ್ಕೆ ಬಿಡ್ತೀನಿ ರೀ. ಅಷ್ಟೊತ್ತಿಗೆ ಚಪಾತಿಗೆ ರೆಡಿ ಮಾಡ್ಕೊಬೇಕ್ರಿ. ಇವತ್ತು ಚಪಾತಿ ರೆಡ್ ಪನ್ನೀರ್ ಮಸಾಲ. ನೋಡಿ, ಕುದೀತಾ ಇದೆ. ಗಟ್ಟಿಯಾಗಿದೆ ರೀ. ಸ್ವಲ್ಪ ನೀರು ಹಾಕ್ತೀನಿ, ಗಟ್ಟಿಯಾಗ್ಬಿಟ್ಟಿದೆ. ಪನ್ನೀರ್ ತುಂಬ ರೆಸಿಪಿ ಇದೆ ರೀ. ನೋಡ್ರಿ, ಪನ್ನೀರ್ ರೆಸಿಪಿ, ಪನ್ನೀರ್ ತಿನ್ನೋರು ಯಾರ್ಯಾರು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಕೊಟ್ಟು ಮಧ್ಯ ಕರ್ನಾಟಕ daneshwari Kitchen ಚಾನಲ್ಗೆ ಲೈಕ್ ಮಾಡ್ರಿ, ಮರೆಯೋದು ಬಿಡಬೇಡ್ರಿ. ನೋಡ್ರಿ, ಪನ್ನೀರ್ ಹಾಕ್ತೀನಿ ಇವಾಗ, ಕುದೀತಾ ಇದೆ. ಪನ್ನೀರ್ ಎಲ್ಲರಿಗೂ ಇಷ್ಟ ರೀ, ಸಣ್ಣದಿಂದ ದೊಡ್ಡವ್ರ ತನಕ ತಿನ್ಬೋದು ರೀ. ರೆಡ್ ಪನ್ನೀರ್ ಮಸಾಲ ರೆಡಿ ಆಗಿದೆ ರೀ ಇವಾಗ ಚಪಾತಿಗೆ. ನನ್ಗೆ ಯಾವಾಗಲೇ ಟೈಮ್ ಆಗ್ತಾ ಇದೆ. ಸಣ್ಣ ಸ್ಟವ್ ಗ್ಯಾಸ್ ಇದು ಮಾಡ್ಬಿಡ್ತೀನಿ ರೀ. ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಬೇಕಂದ್ರೆ ಹಾಕೋಬೋದ್ರಿ. ನಾನು ಮಿಕ್ಸಿ ಮಾಡಿದ್ದೀನಿ, ಹಾಗಾಗಿ ಆಗ್ತಾ ಇಲ್ಲ. ಪನ್ನೀರ್ ಮಸಾಲ ರೆಡಿ ಆಗಿದೆ ರೀ. ಸ್ವಲ್ಪ ತೆಳ್ಳು ಮಾಡಿದೀವಿ ರೀ, ಗಟ್ಟಿ ಬೇಡ ಅಂದು. ನೋಡ್ರಿ, ಮಧ್ಯ ಕರ್ನಾಟಕ daneshwari Kitchen ಚಾನಲಿಂದ ರೆಡ್ ಪನ್ನೀರ್ ಮಸಾಲ ರೆಡಿ. ಆಫ್ ಮಾಡಿ.